ಹಾಯ್, ಹಲೋ, ನಮಸ್ಕಾರ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತು ಒಂದು ಹೊಸ ಥರದ ಇಂಟ್ರೆಸ್ಟಿಂಗ್ pulao recipe ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಒಂದೇ ಮಸಾಲದಲ್ಲಿ, ಸಿಂಗಲ್ ಮಸಾಲದಲ್ಲಿ ಮಾಡುವಂಥ ಒಂದು pulao recipe, ಅದು ಕೂಡ ದಮ್ ಕಟ್ಟಿ ಮಾಡುವಂಥ pulao recipe. ಯಾವುದೇ ಥರದ ಮಸಾಲ ಇಂಗ್ರೀಡಿಯೆಂಟ್ಸ್ ಅಂದರೆ ಗರಂ ಮಸಾಲ ಪೌಡರ್ಗಳಾಗಿರ್ಬೋದು ಅಥವಾ ಇನ್ಯಾವುದೇ biryani ಪೌಡರ್, ಈ ಥರ ಪೌಡರ್ಗಳು ಯಾವುದನ್ನು ಬಳಸದೆ ನಾವೇ ಮಸಾಲೆನ ರೆಡಿ ಮಾಡಿಬಿಟ್ಟು ಮಾಡುವಂಥ ಒಂದು ಒಳ್ಳೆಯ ರೆಸಿಪಿ. ಹಾಗೆಯೇ ಅರ್ಲಿ ಮಾರ್ನಿಂಗ್ ಹೆವಿ ಅನಿಸೋದು ಇಲ್ಲ ನೀವು ಈ ರೆಸಿಪಿ ತಿನ್ನೋದ್ರಿಂದ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ತುಂಬ ಈಸಿಯಾಗಿ ಒಂದು ಮಸಾಲೆದಲ್ಲಿ ಮಾಡ್ಕೊಳ್ಳೋವಂಥ pulao ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ನೀವು ಪುದೀನ ಸೊಪ್ಪು ಮತ್ತು ಯಾವುದೇ ಸಬ್ಬಸಿಗೆ ಸೊಪ್ಪು ಏನೂ ಬೇಕಾಗಿಲ್ಲ, ತುಂಬ ಈಸಿಯಾಗಿ ಮಾಡುವಂಥದ್ದು. ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಯಾರು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ. ಅದರಲ್ಲಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಹಾಕುವ ಬೇರೆ ಥರದ ವೆರೈಟಿ ರೆಸಿಪಿ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನೀವು ನಾನು ಹಾಕಿದ ಕೂಡಲೇ ನೋಡ್ಬೋದು. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ easy single masala pulao recipe start ಮಾಡೋಣ. ಮೊದಲಿಗೆ ನಾನಿಲ್ಲಿ ಫ್ರೈಡ್ ಆನಿಯನ್ನ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಬಿಸಿಯಾದ ನಂತರ ನಾನಿಲ್ಲಿ ಮೀಡಿಯಮ್ ಗಾತ್ರದ ಒಂದು ಈರುಳ್ಳಿನ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಇದನ್ನು ಬೇಕಿದ್ದರೆ ಮಾಡ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಫ್ರೈಡ್ ಆನಿಯನ್ ಹಾಕೋದ್ರಿಂದ ಒಂದೊಳ್ಳೆ ಟೇಸ್ಟ್ ಬರುತ್ತೆ ಪಲಾವ್ಗೆ, ಹಾಗಾಗಿ ನಾನು ಮಾಡ್ಕೋತಾ ಇದ್ದೀನಿ. ನೀವು ಬೇಡ ಅನ್ನೋರು ಸ್ಕಿಪ್ ಮಾಡಿಕೊಂಡು ಮಾಮೂಲಿಯಾಗಿ ಫ್ರೈ ಮಾಡುವಾಗ ಹೇಗೆ ಈರುಳ್ಳಿ ಫಸ್ಟಿಗೆ ಹಾಕ್ತೀವಲ್ಲ ಹಾಗೆಯೇ ಹಾಕಿ ಫ್ರೈ ಮಾಡ್ಕೋಬೋದು. ಇದನ್ನು ಗರಿಗರಿ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಇದು ಗರಿಗರಿಯಾಗಿ ಕೆಂಪಾಗಿ ಫ್ರೈ ಆಗಿದೆ. ಈಗ ನಾನು ಇದನ್ನು ತಕ್ಕೋತಾ ಇದ್ದೀನಿ. ಒಂದು ಪ್ಲೇಟಿಗೆ ಇದನ್ನು ತಕ್ಕೊಂಬಿಡೋಣ. ಈಗ ಉಳಿದಿರೋವಂಥ ಇಂಗ್ರೀಡಿಯೆಂಟ್ಸು ಈರುಳ್ಳಿ, ಬೀನ್ಸು, ಟೊಮ್ಯಾಟೊ, ಕ್ಯಾರೆಟು, ಹಾಗೆ ಆಲೂಗಡ್ಡೆ ಮತ್ತು ಬಟಾಣಿನ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ನೀವು ಫ್ರೈಡ್ ಆನಿಯನ್ ಮಾಡಿಕೊಂಡ್ರೆ ಆನಿಯನ್ ಎಕ್ಸ್ಟ್ರಾ ಹಾಕೋದು ಬೇಡ, ಇಲ್ಲಾಂದರೆ ಆನಿಯನ್ನ ಹಾಕ್ಕೋಬೋದು. ಹಾಗೆ ಮೊಸರು, ಒಂದು ಮಿಕ್ಸಿ ಜಾರ್ನ ತೊಗೊಳ್ಳಿ. ಅದಕ್ಕೆ ಕೊತ್ತಂಬರಿ ಸೊಪ್ಪಿನ ದಂಟನ್ನು ಹಾಕೋತಾ ಇದ್ದೀನಿ. ಇದು ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದ್ದರೆ ಹಾಕಿದ್ರೆ ಒಂದೊಳ್ಳೆ ಫ್ಲೇವರ್ ಸಿಗುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ 4 ಹಸಿಮೆಣಸು ಹಾಕೋತಾ ಇದ್ದೀನಿ, 4 ಅಥವಾ 5, ನಿಮ್ಗೆ ಖಾರಕ್ಕೆ ಅನುಗುಣವಾಗಿ ಹಾಕ್ಕೋಬೋದು. ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಒಂದಿಸ್ಲು, ಹಾಗೆ ಗರಂ ಮಸಾಲ ನೋಡಿ, ಚಕ್ಕೆ, ಅನಾನಸ್ ಹೂವು, ಲವಂಗ, ಏಲಕ್ಕಿ, ಸ್ವಲ್ಪ ಜೀರಿಗೆ, ಹಾಗೆ ಬಡೆ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ಹಾಗೆ 1 ಅಥವಾ 2 pulao ಎಲೆ ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಂಬರೋಣ.
ಹಾಗೆ ಫ್ರೈಡ್ ಆನಿಯನ್ ಮಾಡಿರೋ ಎಣ್ಣೆನೇ ನಾನಿಲ್ಲಿ ಯೂಸ್ ಮಾಡ್ತಿದ್ದೀನಿ. ನೀವು ಬೇರೆ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದು. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆಗ್ತಿದ್ದ ಹಾಗೆ ನಾವು ಏನು ವೆಜಿಟೇಬಲ್ಸ್ ಇಟ್ಕೊಂಡಿದ್ದೀವಲ್ಲ ಅದನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಫಸ್ಟಿಗೆ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ಆಮೇಲೆ ವೆಜಿಟೇಬಲ್ಸ್ ಹಾಕೋಬೋದು. ಯಾಕಂದರೆ ನೀವು ಫ್ರೈಡ್ ಆನಿಯನ್ ಮಾಡ್ಕೊಂಡಿಲ್ಲ ಅಂದರೆ ಫಸ್ಟಿಗೆ ಈರುಳ್ಳಿ ಹಾಕಿ ಸ್ವಲ್ಪ ಕೆಂಪಗಾದ ಮೇಲೆ ತರಕಾರಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನಿಲ್ಲಿ ಧನಿಯಾನ ರುಬ್ಬೋದಕ್ಕೆ ಆ್ಯಡ್ ಮಾಡಿಲ್ಲ, ಅಂದರೆ ಕೊತ್ತಂಬರಿನ. ನೀವು ಒಂದು ವೇಳೆ ಕೊತ್ತಂಬರಿ ದಂಟನ್ನು ಹಾಕಿಲ್ಲ ಅಂದರೆ ಒಂದು ಸ್ಪೂನಷ್ಟು ಧನಿಯಾ ಹಾಕ್ಕೊಳ್ಳಿ. ಈಗ ಈ ತರಕಾರಿಗಳನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಎಣ್ಣೆ ಬಿಡೋ ಥರ. ಒಂದೆರಡರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ನಾವು ಮಸಾಲೆ ಕೂಡ ರುಬ್ಬಿದಾಗಿದೆ. ಈ ಥರ ರುಬ್ಕೊಂಡಿದ್ದೀವಲ್ವ, ಈ ಮಸಾಲೆನ ನಾನು ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಮಸಾಲೆ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಸಾಲೆ ಫುಲ್ಲು ಗಟ್ಟಿಯಾಗಿ ತರಕಾರಿ ಜೊತೆಗೆ ಎಣ್ಣೆ ಬಿಡೋದಕ್ಕೆ ಶುರುವಾಗುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಈಗಿದು ಆಗಿದೆ, ಫ್ರೈ ಆಗ್ತಾಯಿದೆ. ಈಗಲೇ ನಾನು ಒಂದು ಅರ್ಧ ಸ್ಪೂನಷ್ಟು ಅರಶಿನ ಹಾಕೋತಾ ಇದ್ದೀನಿ. ಅರಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಎಣ್ಣೆ ಬಿಡೋದಕ್ಕೆ ಶುರು ಆಗ್ತಾ ಇದ್ದ ಹಾಗೆ 1 ಕಪ್ ಆಗುವಷ್ಟು ಮೊಸರನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮೊಸರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೊಸರು ಕೂಡ ನಾವು ಹಾಕಿರೋ ಮಸಾಲೆ ಜೊತೆ ಬೆರೆತು ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಫ್ರೈಡ್ ಆನಿಯನ್ನ ನಾನು ಈ ಸ್ಟೆಪ್ನಲ್ಲಿ ಹಾಕ್ಕೋತಾ ಇದ್ದೀನಿ. ಫ್ರೈಡ್ ಆನಿಯನ್ ಬೇಕಿದ್ದರೆ ನೀವು ಈ ಸ್ಟೆಪ್ನಲ್ಲಿ ಹಾಕ್ಕೋಬೋದು, ಮಾಡಿಕೊಂಡ್ರೆ. ಬರೀ ಈರುಳ್ಳಿ ಆದರೆ ಇದನ್ನು ಸ್ಕಿಪ್ ಮಾಡ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿ, ಮಸಾಲೆ ಕೂಡ ಎಣ್ಣೆ ಬಿಡೋಕ್ಕೆ ಶುರುವಾಗಿದೆ. ಈ ಥರ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಜೊತೆಗೆ ತರಕಾರಿಲಿರುವಂಥ ನೀರು ಕೂಡ ಚೆನ್ನಾಗಿ ಬಿಟ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಚೆನ್ನಾಗಿ ನೀರು ಬಿಟ್ಕೊಳ್ತಿರುತ್ತಲ್ಲ, ಆ ಥರ ಅಲ್ಲಿವರೆಗೂ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ನಾವು ಎಷ್ಟು ನೀರು ಬೇಕು ಅಂತ ನೋಡಿಬಿಟ್ಟು ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಸುಮಾರು 3 ಲೋಟ ಅಕ್ಕಿಲಿ ಮಾಡ್ತಾ ಇರೋದ್ರಿಂದ ಸುಮಾರು 6 ಲೋಟ ಆಗೋಷ್ಟು ನೀರನ್ನು ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇಕಿದ್ದರೆ ನೀವು ಜಾಸ್ತಿ ಹಾಕ್ಕೋಬೋದು. ಈ ನೀರು ಚೆನ್ನಾಗಿ ಕುದಿಬೇಕು. ನೋಡಿ, ಕುದಿಯೋದಕ್ಕೆ ಶುರುವಾಗಿದೆ. ಚೆನ್ನಾಗಿ ಕುದಿಯೋ ತನಕ ನೀವು ಹಾಗೆ ಬಿಟ್ಬಿಡಬೇಕು. ಈಗ ಚೆನ್ನಾಗಿ ಕುದ್ದ ನಂತರ 2ರಿಂದ 3 ಸುತ್ತು ವಾಶ್ ಮಾಡಿರೋವಂಥ ರೇಷನ್ ಅಕ್ಕಿನ ನಾನಿಲ್ಲಿ ಯೂಸ್ ಮಾಡ್ತಿದ್ದೀನಿ. ನೀವು ನಿಮಗೆ ಇಷ್ಟ ಆಗುವಂಥ ಬಾಸುಮತಿ ಅಥವಾ ಜೀರಾ ರೈಸ್ ಈ ಥರ ಯಾವುದೇ ರೈಸನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ರೇಷನ್ ಅಕ್ಕಿನೇ ಯೂಸ್ ಮಾಡ್ತಿದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ ಸಣ್ಣ ಉರಿಲಿ.
ನೀವು ಇದನ್ನು ಕುಕ್ಕರಲ್ಲಿ ಮಾಡೋದಿದ್ರೆ ಇದಿಷ್ಟು ಮಾಡಿದ ನಂತರ ಜಸ್ಟ್ 2 ವಿಷಲ್ ಹೊಡೆದ್ರೆ ಈಸಿಯಾಗಿ ಸಿಂಗಲ್ masala pulao ರೆಡಿಯಾಗುತ್ತೆ. ದಮ್ ಕಟ್ಟೋ ಮಾಡೋದಾದರೆ ಇದು ಡ್ರೈ ಆಗಬೇಕು, ಅಲ್ಲಿವರೆಗೂ ಕೈ ಆಡಿಸ್ತಾನೇ ಇರಬೇಕಾಗತ್ತೆ. ನೋಡಿ, ಇದು ಎಷ್ಟು ಡ್ರೈ ಆಗಿದೆ ಅಂತ, ನೀರು ಪೂರ್ತಿ ಹಿಂಗಿ ಈ ಥರ ಗಟ್ಟಿಯಾಗುತ್ತೆ. ಇದು ಸ್ವಲ್ಪ ಹೊಗೆ ಇರೋ ಕಡೆ ಮಾಡ್ತಾ ಇರೋದ್ರಿಂದ ಫ್ರೆಂಡ್ಸ್ ನಿಮಗೆ ಹೊಗೆ ಹೆಚ್ಚಾಗಿ ಕಾಣಿಸ್ತಿದೆ. ನಾನು ನೋಡಿ ಈ ಥರ ಆಗುತ್ತೆ. ಈ ಸ್ಟೇಜಲ್ಲಿ ಬಂದ ನಂತರ ಈ ಥರ ಎಲ್ಲ ಕ್ಲೀನಾಗಿ ಈ ಥರ ರೌಂಡ್ ಅಪ್ ಮಾಡಿಬಿಟ್ಟು ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿ ಕೆಂಡದಲ್ಲಿ ದಮ್ ಕಟ್ಬಿಡೋಣ. ಈ ಥರ ಕ್ಲೀನಾಗಿ ಎಲ್ಲ ಈ ಥರ ಗಟ್ಟಿಯಾಗಿ ಸವರಿ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಸುಮಾರು 15 ನಿಮಿಷ ದಮ್ ಕಟ್ಬಿಡಿ. ಸಣ್ಣ ಬೆಂಕಿಲಿ ಒಂದು 15 ನಿಮಿಷ ದಮ್ ಕಟ್ಟಿದ್ರೆ ಸಾಕು. ಇದ್ರ ಮೇಲೆ ನೀವು ಬೇಕಿದ್ರೆ ಕಲ್ಲು ಗಿಲ್ಲು ಏನು ಬೇಕಾದ್ರೂ ಇಡ್ಬೋದು ವಜಕ್ಕೆ. ನೋಡಿ, ಈಗ ದಮ್ ರೆಡಿಯಾಗಿದೆ. ನಮ್ಮ ಸಿಂಗಲ್ ಮಸಾಲದಲ್ಲಿ ಯಾವುದೇ ಥರದ ಮಸಾಲ ಪೌಡರ್ಗಳಾಗಿರ್ಬೋದು, ಪಲಾವ್ ಮಸಾಲಗಳಾಗಿರ್ಬೋದು ಬಳಸ್ತೇನೆ ಈಸಿಯಾಗಿ ಮಾಡುವಂಥ ದಮ್ ಪಲಾವ್ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ರುಚಿಯಾಗಿರುತ್ತೆ, ಜೊತೆಗೆ ತುಂಬಾ ಬೇಗ ಮಾಡ್ಕೋಬೋದು, ತುಂಬಾ ಹೆಲ್ದಿಯಾಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗಂತೂ ಸಖತ್ತಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ದಮ್ ಪಲಾವ್ ರೆಸಿಪಿನ ಮಾಡ್ಕೋಬೋದು ಅಂತ. ಅದು ಕೂಡ ಸಿಂಗಲ್ ಮಸಾಲದಲ್ಲಿ ಮಾಡುವಂಥದ್ದು. ಯಾವುದೇ ಸೊಪ್ಪುಗಳು ಅಗತ್ಯ ಇರೋದಿಲ್ಲ ಇದಕ್ಕೆ. ಪುದೀನ, ಸಬ್ಬಸಿಗೆ, ಮೆಂತ್ಯ ಯಾವ ಸೊಪ್ಪುಗಳು ಬೇಕಿಲ್ಲ. ಕೊತ್ತಂಬರಿ ಸೊಪ್ಪಿದ್ದರೆ ಯೂಸ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಅದನ್ನು ಕೂಡ ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥ ಪಲಾವ್ ರೆಸಿಪಿ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ. ಜೊತೆಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದೇ ಥರದ ಇನ್ನಷ್ಟು ರೆಸಿಪೀಸ್ಗಳು, ಪಲಾವ್ ಆಗಿರ್ಬೋದು, ಪ್ಲೇನ್ ಕುಷ್ಕ ರೈಸ್ ಆಗಿರ್ಬೋದು, ಇದೇ ಥರದ ರೈಸ್ ಬಾತ್ ರೆಸಿಪಿಗಳು, ಟೊಮೆಟೊ ಬಾತ್ ರೆಸಿಪಿ ಎಲ್ಲವೂ ಇದ್ದಾವೆ. ಅವುಗಳನ್ನು ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಅವುಗಳನ್ನು ಚೆಕ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching Bhuvanagiri Bhuvaneshwari channel. Bye.